ಎಕ್ಸ್ಚೇಂಜ್ ಮೇಳ ಅಂದರೆ ನಿಮ್ಮ ಕೃಷಿ ಉಪಕರಣ Kisan Kraft stubble mower ಆಗಲಿ, ಪವರ್ ವೀಡರ್ ಆಗಲಿ, ನೀವು ರಾಜ್ಯಾದ್ಯಂತ ಎಲ್ಲೇ ಖರೀದಿಸಿದ್ರು ನಾವು ಅದನ್ನು ಎಕ್ಸ್ಚೇಂಜ್ ಮಾಡಿ ನಮ್ಮ ಮಿನಿ ಗೇರ್ಲೆಸ್ ಗಾರ್ಡನ್ ಟ್ರ್ಯಾಕ್ಟರ್ ಕೊಡ್ತೇವೆ. ಅಂದರೆ ಹಳೆ ಮಿಷಿನಿನ ಫೋಟೋಗಳನ್ನ ನೀವು ನಮಗೆ ವಾಟ್ಸಪ್ನಲ್ಲಿ ಕಳಿಸಿದರೆ ಆ ಮೆಷಿನ್ ಫೋಟೋ ನೋಡಿ ಅದು ಎಷ್ಟು ಓಡಿದೆ, ಅದರ ಮೇಲೆ ಅದಕ್ಕೊಂದು ಬೆಲೆ ನಿರ್ಧಾರ ಮಾಡಿ ಹಳೆ ಮಿಷಿನನ್ನು ನಾವೇ ಎತ್ಕೊಂಡು ಬರ್ತೇವೆ. ಮತ್ತೆ ಹೊಸ ಮಿಷಿನನ್ನು ನಾವೇ ಕೊಟ್ಟು ಡೆಲಿವರಿ ಡೆಮೋ ತೋರಿಸ್ತೇವೆ, ಕರ್ನಾಟಕದಾದ್ಯಂತ ಕೊಡ್ತೇವೆ. ಇದು ಗೇರ್ಲೆಸ್ ಮಿನಿ ಟ್ರ್ಯಾಕ್ಟರ್ ಆಗಿರೋದ್ರಿಂದ ಮನೆಯವರೇ ಹೊಡ್ಕೊಳ್ಬೋದು, ಡ್ರೈವರ್ ಅವಶ್ಯಕತೆ ಇಲ್ಲ. 350 kg light weight ಇರ್ತದೆ, ಮತ್ತೆ 3.5 ಅಡಿ ಅಗಲ ಇರ್ತದೆ, 5.5 ಅಡಿ ಉದ್ದ ಇರ್ತದೆ. ಅಡಿಕೆ ಒಳದಾಯ್ದಲ್ಲೂ ಹೊಡಿಬೋದು, ಗರಿ ಆರಿಸ್ದಂಗೆ ಹೊಡಿಬೋದು, ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬೋದು. ಜೀರೋ ಕಲ್ಟಿವೇಶನ್ ಮಾಡೋರಿಗೆ ಇದು ವೆರಿ ಬೆಸ್ಟ್ ಮಷಿನ್ನು. ಒಂದು ಎಕರೆನ 400ರಿಂದ 500 ರೂಪಾಯಿದಲ್ಲಿ ಒಂದು ಎಕರೆ ಕಳೆ ಹೊಡಿಬೋದು. ಎರಡು ಆಯಿಲ್ ಸರ್ವಿಸ್ ಆದ್ಮೇಲೆ ಇದು 400 ರೂಪಾಯಿನಲ್ಲಿ ಒಂದು ಎಕರೆ ಕಳೆ ಹೊಡ್ಕೊಳ್ಬೋದು. ದಿವ್ಸಕ್ಕೆ 3ರಿಂದ 4 ಎಕರೆ ಆರಾಮಾಗಿ ಹೊಡಿಬೋದು. ಕಲ್ಲಿರಬಾರ್ದು. ಒಂದ್ಸರಿ ಕಲ್ಲು ಹರ್ಸ್ಕೊಂಡ್ವಿ ಅಂದ್ರೆ ನಾವು ಆಮೇಲೆ ಜೀರೋ ಕಲ್ಟಿವೇಶನ್ ಮಾಡ್ಬೋದು. ಇದು ಬ್ಲೇಡು ಮತ್ತೆ ಬೆಲ್ಟ್ ಹೋಗ್ತವೆ ತಿರುಗಿ ತಿರುಗಿ ತಿರುಗಿ, ಬೇರೆ ಇನ್ನೇನು ಹೋಗಲ್ಲ. 22 HP America mini tractor ಇದು. ದಯವಿಟ್ಟು ತಾವು ಹೆಚ್ಚಿನ ಮಾಹಿತಿಗೆ ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ನಿಮ್ಮ ಹಳೆಯ ನಿರುಪಯುಕ್ತ, ನಿಮಗೆ ವೇಸ್ಟ್ ಆದಂತಹ ಮಷಿನ್ ಅನ್ನ ನಮಗೆ ಕೊಟ್ಟು ಈ ಹೊಸ ಬೇಕಾದ್ರೆ ಈ ಹೊಸ ಮಷಿನ್ ಕೊಡ್ತೇವೆ, ಮಿನಿ ಟ್ರ್ಯಾಕ್ಟರ್ ಕೊಡ್ತೇವೆ. ಬೇರೆ ಚಿಕ್ಕ ಮಿಷಿನ್ನೇ ತಗೊಂಡು ಚಿಕ್ಕ ಮಿಷಿನ್ನೇ ಎಕ್ಸ್ಚೇಂಜ್ ಮಾಡೋದಿಲ್ಲ. ಕೇವಲ ಈ ಮಿನಿ ಟ್ರ್ಯಾಕ್ಟರ್ ತಗೊಳ್ತೇವೆ ಅನ್ನಂತರಿಗೆ ಮಾತ್ರ ನಿಮ್ಮ ಯಾವುದೇ ಹಳೆಯ ಕಿಸಾನ್ ಕ್ರಾಫ್ಟ್ ಆಗಲಿ, ಪವರ್ ವೀಡರ್ ಆಗಲಿ ತಗೊಳ್ತೇವೆ. ಹೆಚ್ಚಿನ ಮಾಹಿತಿಗೆ ದಾವಣಗೆರೆ ಹಾಗೂ ಬೆಂಗಳೂರಿನ ನಮ್ಮ ಆಫೀಸ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.